ಯಾಕೋ ಅಲ್ಲ, ಈ ತರ ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಏನಾದ್ರು ಕೊಟ್ಟಿಲ್ವಾ?
ಏನು ಗುರು? ಹಾಂ, ಅದೇನು ನನಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳ್ಬೇಕು, ನನಗೇನು ಗೊತ್ತದ?
ಇದು ರಾಜ್ಯಾಧ್ಯಕ್ಷರು ನಿಮ್ಗೆ ಫೋನ್ ಮಾಡ್ಬಿಟ್ಟು ಕಾರ್ಯಕಾರಿಣಿ ಇದೆ ಅಂತ
ನನಗೇನು ಗೊತ್ತದೆ?
ಬೇರೆ ಎಲ್ಲರಿಗೂ
ಹೇಳಿಲ್ಲ.
ಇಲ್ಲ.
ಸಿಕ್ಕಿದೆ ಅಂತ ಸರ್, ನಿಮ್ಮ
ಏನು
ಶಿವರಪ್ಪ ಶಿವರಪ್ಪ
ಸಹೋದ್ಯೋಗಿಗಳಿಗೆ, ಶಾಸಕರುಗಳಿಗೆಲ್ಲ?
ನಿಮ್ಮ ಹಳೆ ಟೀಮು ಸರ್, ಬಾಂಬೆ
ಇಲ್ಲಪ್ಪ,
ಹಳೆ ಟೀಮು
ಮ್ಯಾಚ್.
ಅದೇನು ಒಬ್ರಿಗೂ ನಾನು ಮಾತಾಡಿಲ್ಲ, ಅವ್ರಿಗೂ ಮಾತಾಡಿಲ್ಲ. ನಮ್ದೇನದೇ ಕಾನ್ಸ್ಟಿಟ್ಯೂನ್ಸಿಗೆ ಹೋಗೋದು, ಡ್ಯೂಟಿ ಮುಂದೆ ಅಷ್ಟೇ.
ಯಾಕೋ ಸ್ವಲ್ಪ ದೂರ ಸಹೋದ್ಯೋಗಿಗಳಿಗೆ.
ಕಮ್ಮಿ. Thank you ಗುರು, ಎಲ್ಲರಿಗೂ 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 ಒಳ್ಳೇದಾಗಲಿ.
ಲೋಕಸಭೆ ಚುನಾವಣೆ ನಿಲ್ಲೋ ಬಗ್ಗೆ ಏನಾರು?
ಸರ್, ಮೈಸೂರಿಂದ ನಿಮ್ಮ ಹೆಸರು ಕೂಡ ಕೇಳಿ ಬಂದಿತ್ತು, ಕಾಂಗ್ರೆಸ್ ಇಂದ
ಅಲ್ಲ, ಲೋಕಸಭೆ ಚುನಾವಣೆ
ಹ್ಞೂ
ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರಂತೆ.
ಬೆಂಗಳೂರು ನಾರ್ತು ಮೈಸೂರೆಲ್ಲ ಕೇಳಿ ಬರ್ತಾ ಇದೆ ಸರ್.
ನಮಗೆ ಒಂದು ಸಂತೋಷ ಆಗ್ತದೆ, ಸೋಮಶೇಖರ್ನ ಮೈಸೂರು ನಿಲ್ಸಿದ್ರೆ ಮೈಸೂರಲ್ಲಿ ಗೆಲ್ತಾನೆ, ಬೆಂಗಳೂರಲ್ಲಿ ನಿಂತರೆ ಬೆಂಗಳೂರಲ್ಲಿ ಗೆಲ್ತಾನೆ ಅಂತಕ್ಕಂಥದ್ದು ಒಂದು ವೇವ್ ಕ್ರಿಯೇಟ್ ಆಗಿದೆ.
ಹ್ಮ್
ನಾನು ಎಲೆಕ್ಷನ್ ನಿಲ್ಲೋದಿಲ್ಲ, ಆದರೆ ನಮ್ಮನ್ನ ವೀಕು ಅದು ಇದು ಅಂತಕ್ಕಂಥವ್ರಿಗೆ ಒಂದು ಮೆಸೇಜು.
ಹ್ಮ್ ಓಕೆ.
ಸುಮ್ಮ ಸುಮ್ಮನೆ ಸೋಮಶೇಖರ್ ಮೈಸೂರು ಮೈಸೂರು ಉಸ್ತುವಾರಿ ಸಚಿವರು ಇದ್ದೆ ಅಷ್ಟೇ.
ಹಾ, ಅಲ್ಲ, ಅಲ್ಲಿ ಚೆನ್ನಾಗಿ ಕೆಲಸ ಮಾಡಿ.
ಶ್ಯಾಮ ಕೊಡ ಕೊಡಗು ಕೊಡಗು ಹತ್ತಾರು ಬಾರಿ ಕೊಡಗುಗೆ ಹೋಗಿದ್ದೀನಿ. ಆ ದೃಷ್ಟಿ ಇಟ್ಕೊಂಡು ಕ್ಯಾಲ್ಕುಲೇಷನ್ ಹಾಕಿ ಹೇಳ್ತಿದ್ದಾರೆ. ಆದರೆ ಮೈಸೂರಿಗೆ ಹೋಗೋ ಚಾನ್ಸು ಇಲ್ಲ, ಬೆಂಗಳೂರಲ್ಲಿ ಎಂ ಪಿ ನಿಲ್ಲೋ ಚಾನ್ಸು ಇಲ್ಲ.
ಓಕೆ, ನೀವು ಪಕ್ಷ ಬಿಡ್ತೀರೋ ಇಲ್ವೋ ಅನ್ನೋದು ಒಂದು ನೇರ, ಪಕ್ಷ ಬಿಡ್ತೀರೋ ಇಲ್ವೋ ಅನ್ನೋದು ಬಹಳ ಗೊಂದಲ ಇದೆ.
ಯಾವುದು ಅಲ್ಲ, ಇದು ನಿಮ್ಗೆ ಯಾಕೆ ಅನುಮಾನ ಅಂದೆ?
ಅಲ್ಲ, ಬಹಳ ಗೊಂದಲ. ಇವತ್ತು ಕಾರ್ಯಕಾರಿಣಿಗೂ ಕೂಡ ಹೋಗಕ್ಕಾಗಿಲ್ಲ.
ಇದ್ದೀನಲ್ಲ ಇಲ್ಲೇ, ಗೊಂದಲ ಗೊಂದಲ ಏನಿಲ್ಲ, ಇನ್ನು ಬಿ ಜೆ ಪಿಲಿ ಇದ್ದೀನಿ.
ನಿಮ್ಮ ಹಳೆ ಇವತ್ತು ಗುರುಗಳು ಏನಾದ್ರು ಹೇಳಿದ್ರ ಸರ್?
Thank you, thank you. ಯಾರು
ಅಲ್ಲ, ಇವತ್ತು ಸಿದ್ದರಾಮಯ್ಯನವರು ಪಕ್ಷಕ್ಕೆ ಕರ್ ಕರೆದ್ರ ಆ ತರದ್ ಏನಾದ್ರು?
ಯಾರು?
ಯಾಕಂದ್ರೆ
ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಕಾಂಗ್ರೆಸ್ ಬಾ ಅಂತೇಳಿ ಪಾಪ ಅವ್ರು ಯಾವತ್ತೂ ಕೂಡ ಹೇಳಲಿಲ್ಲ. ಇವತ್ತು ನನ್ನ ಯಶವಂತಪುರ ಕ್ಷೇತ್ರ ಡೆವಲಪ್ಮೆಂಟ್ ಆಗಬೇಕಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಂಥ ಒಂದು ಕಾರಣ. ಅದಕ್ಕೋಸ್ಕರ ಅವತ್ತೇನು ಗೌರವ ಇಟ್ಟಿದ್ದೋ ಇವತ್ತು ಆ ಗೌರವನ ಇಟ್ಟಿದ್ದೇವೆ. ನಾನು ಯಶವಂತಪುರದಲ್ಲಿ ಶಾಸಕನಾಗಿ ಆಯ್ಕೆ ಆಗಬೇಕಾದ್ರೆ ಹತ್ತಾರು ಕಾರ್ಯಕ್ರಮ ಮಾಡಿದ್ದಾರೆ, ಹತ್ತಾರು ಕೋಟಿ ಅನುದಾನ ಕೊಟ್ಟಿದ್ದಾರೆ, ಹತ್ತಾರು ನನ್ನ ಕ್ಷೇತ್ರಕ್ಕೆ ವಿಸಿಟ್ ಮಾಡಿದ್ದಾರೆ, ಅವರು ನನಗೆ ಒಳ್ಳೇದು ಮಾಡಿದ್ದಾರೆ. ಅದಕ್ಕೆ ನನ್ನ ಕ್ಷೇತ್ರಕ್ಕೆ ಬಂದಂಥ ಸಮಯದಲ್ಲಿ ಮುಖ್ಯಮಂತ್ರಿಗಳನ್ನ ಸ್ವಾಗತ ಮಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಕಮಿಟ್ಮೆಂಟ್ ಅಷ್ಟೇ. ಅವ್ರು ಯಾವತ್ತೂ ಕೂಡ ಕಾರಲ್ಲಿ ಬರುವಾಗ ಎಕ್ಸೆಪ್ಟ್ ನೈಸ್ ವಿಚಾರ ಹೊರತುಪಡಿಸಿದ್ರೆ ಅವರು ಪಾಲಿಟಿಕ್ಸ್ ಮಾತಾಡಿಲ್ಲ, ನಾನು ಪಾಲಿಟಿಕ್ಸ್ ಮಾತಾಡಿಲ್ಲ.
Thank you, thank you.
Thank
Thank you sir.